ಹಾಯ್, ಇವತ್ತು ಮಲೆನಾಡು ಚಿಕನ್ ಬಸ್ಸಾರು ಮತ್ತು ಮುದ್ದೆ ಮಾಡೋಣ. ನಾನು ಮೊದಲಿಗೆ ಎಲ್ಲ ಫ್ರೈ ಮಾಡ್ಕೊತೀನಿ. ಬಸ್ಸಾರಿಗೆ ಫ್ರೈ ಮಾಡಿಕೊಂಡ್ರೆ ಚೆಂದ. ನಾನು ಸ್ಪೈಸಿ ಹಾಕ್ಕೊಂಡು ಎರಡೇ ಎರಡು ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಒಂದು ಪಲಾವ್ ಎಲೆ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಎಲ್ಲ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಟೊಮೊಟೊ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊತೀನಿ. ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊತೀನಿ, ಸ್ವಲ್ಪ ಅರಿಶಿನ ಪುಡಿ, ಖಾರದ ಪುಡಿ, ಧನಿಯಾ ಪುಡಿ. ಮತ್ತು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡು ರುಬ್ಕೊಳಕ್ಕೆ ತಿಕ್ಕೊತೀನಿ. ಇನ್ನೊಂದು ಪಾತ್ರೆಗೆ ಎರಡು ಪಲಾವ್ ಎಲೆ, ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ತೀನಿ. ಚಿಕನ್ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಸ್ವಲ್ಪ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕಿ ಬೇಯಿಸ್ಕೊತೀನಿ. ರುಬ್ಬಿದ ಮಸಾಲೆನ ರುಬ್ಕೊಂಡು, ಹುರ್ಕೊಂಡಿರೋ ಮಸಾಲೆ ರುಬ್ಕೊಂಡು ಬೆಂದಿದೆ, ಇದಕ್ಕೆ ಹಾಕ್ಕೊತೀನಿ. ನೋಡಿ, ಸಾಂಬಾರಾಯಿತು. ಈಗ ಇದರಲ್ಲಿ ನಾನು ಚಿಕನ್ನ ಸಪ್ರೇಟ್ ತಿಕ್ಕೊತೀನಿ. ಅದಕ್ಕೆ ಸ್ವಲ್ಪ ಪಾನ್ಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕರ್ಬೇವಿನ ಸೊಪ್ಪು, ಮೆನ್ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಹಸಿರು ಮೆಣಸಿನ್ಕಾಯಿ ಹಾಕ್ಕೊತೀನಿ ಅದಕ್ಕೆ.
ಸ್ವಲ್ಪ ಉಪ್ಪು ಹಾಕ್ತೀನಿ, ಯಾಕೆಂದರೆ ನಾನು ಚಿಕನಿಗೂ ಉಪ್ಪು ಹಾಕಿದ್ದೀನಿ ಮೊದಲೇ. ಹಾಗಾಗಿ ಒಂಚೂರು ಉಪ್ಪು, ಚೂರು ಅರಿಶಿನ ಹಾಕಿ ಬೆಂದಿರೋ ಚಿಕನ್ನ ಬಸ್ಕೊಂಡಿರೋದನ್ನ ಫ್ರೈ ಮಾಡ್ಕೊತೀನಿ. ಅದಕ್ಕೆ ನಾನು ಅಚ್ಚು ಧನಿಯಾ ಮತ್ತು ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ. ಕೊನೆಯಲ್ಲಿ ನಾನು ಕರ್ಬೇವಿನ ಸೊಪ್ಪು ಹಾಕಿ ಚಿಕನ್ ಇಳಿಸ್ತೀನಿ. ಪಕ್ಕದಲ್ಲೇ ಮುದ್ದೆ ಮಾಡ್ಕೊತೀನಿ. ಸ್ವಲ್ಪ ನೀರಿಟ್ಕೊಂಡು ಹಿಟ್ಟು ಹಾಕೊಂಡು ಮುದ್ದೆ ಕೂಡಿಸ್ಕೊತೀನಿ. ನಮ್ಮ ಮಲೆನಾಡು ಕಡೆ ಈ ಥರ ಮಾಡ್ತೀವಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೇಗಿದೆ ಮುದ್ದೆ ಬಸ್ಸಾರು?